Om Prakash ಕರುನಾಡು ಕಂಡ ಖಡಕ್ ಪೊಲೀಸ್ ಆಫೀಸರ್, ಖಾಕಿ ತೊಟ್ಟು ತುಪಾಕಿ ಅಂತಾನೆ ಕರೆಸಿಕೊಳ್ತಾ ಇದ್ದ ಸ್ಟ್ರಿಕ್ಟ್ ಅಧಿಕಾರಿ. ಎರಡು ಸಾವಿರದ ಹದಿನೈದರಲ್ಲಿ ಡಿಜಿ ಐಜಿಪಿ ಆಗಿದ್ದ ಓಂ ಪ್ರಕಾಶ್ ಅದೆಷ್ಟೋ ಹಂತಕರ ಎದೆಯಲ್ಲಿ ನಡುಕ ಹುಟ್ಟಿಸಿದ್ರು. ಆದ್ರೆ ಈಗ ಸಪ್ತಪದಿ ತುಳಿದಿದ್ದ ಧರ್ಮ ಪತ್ನಿಯೇ ಗಂಡನ ನೆತ್ತರು ಹರಿಸಿದ್ದಾಳೆ. ಮನೆಯಲ್ಲೇ ಸಿಕ್ಕ ಚಾಕು ಓಂ ಪ್ರಕಾಶ್ ಸಾವಿನ ಸತ್ಯವನ್ನ ಬಿಚ್ಚಿಟ್ಟಿದೆ. ಎರಡು ಸಾವಿರದ ಹದಿನೇಳರಲ್ಲಿ ನಿವೃತ್ತಿಯಾಗಿದ್ದ ಓಂ ಪ್ರಕಾಶ್ ಹೆಂಡತಿ ಇಬ್ಬರು ಮಕ್ಕಳ ಜೊತೆ ನೆಮ್ಮದಿಯ ಬದುಕು ಕಟ್ಟಿಕೊಂಡಿದ್ರು. ಆದ್ರೆ ಇತ್ತೀಚೆಗೆ ಪತ್ನಿ ಪಲ್ಲವಿ ಜೊತೆ ಜಗಳ ಶುರುವಾಗಿತ್ತಂತೆ. ಆಸ್ತಿ ವಿಷಯಕ್ಕಾಗಿ ಪ್ರತಿನಿತ್ಯವೂ ಜಗಳ ಮಾಡಿಕೊಳ್ತಾ ಇದ್ರು ಅಂತ ಹೇಳಲಾಗತ್ತೆ. ಇದೇ ವಿಷಯವಾಗಿ ಕೆಲ ತಿಂಗಳ ಹಿಂದೆ ಓಂ ಪ್ರಕಾಶ್ ಪತ್ನಿ ತಮ್ಮ ಮನೆಯ ಮುಂದೆಯೇ ಧರಣಿ ಕೂತಿದ್ರಂತೆ. ತಮ್ಮ ಗಂಡನಿಂದ ಅನ್ಯಾಯ ಆಗ್ತಾ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದಲ್ದೆ ಎಚ್ ಎಸ್ ಆರ್ ಲೇಔಟ್ ಠಾಣೆಯಲ್ಲಿ ದೂರು ಸಹ ದಾಖಲಿಸಿದ್ರಂತೆ. ಆದ್ರೆ ವೃತ್ತಿಯಲ್ಲಿ ಗೆದ್ದು ಸಂಸಾರದಲ್ಲಿ ಸೋತ ಓಂ ಪ್ರಕಾಶ್ ಈಗ ಹೆಣವಾಗಿದ್ದಾರೆ. ಪೊಲೀಸ್ ಅಧಿಕಾರಿಗಳು ಅಂದ್ರೆ ರೌಡಿಗಳಿಗೆ, ಕಳ್ಳರಿಗೆ ಹಾಗೂ ಕೆಟ್ಟ ಕೆಲಸ ಮಾಡೋರಿಗೆ ದ್ವೇಷ ಇರುತ್ತೆ. ಆದ್ರೆ ಇಲ್ಲಿ ವಿಲನ್ ಅವರ ಹೆಂಡತಿ. ಬೆಂಗಳೂರಿನ ಎಚ್ ಎಸ್ ಆರ್ ಲೇಔಟ್ನ ಆ ಮನೆಯಲ್ಲಿ ರಕ್ತ ಹರಿದಿತ್ತು. ನಿವೃತ್ತ ಡಿಜಿಪಿ ಓಂ ಪ್ರಕಾಶ್ ರಾವ್ ಒದ್ದಾಡಿ ಒದ್ದಾಡಿ ರಕ್ತದ ಮಡುವಿನಲ್ಲೇ ಪ್ರಾಣ ಬಿಟ್ಟಿದ್ರು. ಆ ರೀತಿ ಒದ್ದಾಡುವುದನ್ನ ಓಂ ಪ್ರಕಾಶ್ ರಾವ್ ಹೆಂಡತಿ ನೋಡಿದ್ರು. ಓಂ ಪ್ರಕಾಶ್ ರಾವ್ ಕೊನೆಯುಸಿರು ಎಳೆಯೋದನ್ನೇ ಕಾಯ್ತಿದ್ರು. ಕೊನೆಗೆ ಓಂ ಪ್ರಕಾಶ್ ರಾವ್ ಮೃತಪಟ್ಟ ಮೇಲೆ ತಾವೇ ಪೊಲೀಸರಿಗೆ ಫೋನ್ ಮಾಡಿ ವಿಚಾರವನ್ನ ಮುಟ್ಟಿಸಿದ್ರು. ತಮ್ಮ ಆಪ್ತರಿಗೂ ವಿಷಯವನ್ನ ತಿಳಿಸಿದ್ರು. ಪೊಲೀಸರು ಬಂದು ನೋಡಿದಾಗ ಅಲ್ಲಿ ದೊಡ್ಡ ಶಾಕ್ ಆದಿತ್ತು. ತಮ್ಮ ಸೀನಿಯರ್ ಆಗಿದ್ದ ಓಂ ಪ್ರಕಾಶ್ ರಕ್ತದ ಮಡುವಿನಲ್ಲಿ ಮಲಗಿದ್ರು. ಮನೆ ತುಂಬಾ ರಕ್ತವಾಗಿತ್ತು. ಅಲ್ಲಿದ್ದ ಪೊಲೀಸರು ಕೂಡ ಆ ರೀತಿ ಕೊಲೆಯಾಗಿದ್ದಾರೆ ಅಂತ ಊಹೆ ಮಾಡಿರಲಿಲ್ಲ. ಆ ಮಟ್ಟಿಗೆ ಅಲ್ಲಿ ಭೀಭತ್ಸ ಕೃತ್ಯ ನಡೀತಾ ಇತ್ತು. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಎಂಟರಿಂದ ಹತ್ತು ಬಾರಿ ಓಂ ಪ್ರಕಾಶ್ ದೇಹದ ಮೇಲೆ ಇರಿಯಲಾಗಿತ್ತು. ಕಣ್ಣಿಗೆ ಖಾರದ ಪುಡಿ ಎರಚಲಾಗಿತ್ತು. ಕಾದ ಎಣ್ಣೆಯನ್ನ ದೇಹದ ಮೇಲೆ ಸುರಿಯಲಾಗಿತ್ತು. ಈ ಕೃತ್ಯವನ್ನ ನೋಡಿದ್ರೆ ಯಾವುದೋ ಜನ್ಮದ ದ್ವೇಷವನ್ನ ಕೊಲೆಗಾರರು ಹೊರಹಾಕ್ದಂತಿತ್ತು. ಇಷ್ಟಕ್ಕೂ ಯಾಕಿಷ್ಟು ದ್ವೇಷ? ಸ್ವತಃ ಗಂಡನ ಮೇಲೆ ಪತ್ನಿ ಪಲ್ಲವಿಗೆ ಇದ್ದ ದ್ವೇಷವಾದ್ರೂ ಏನು? ಅಷ್ಟರ ಮಟ್ಟಿಗೆ ಗಂಡನ ಮೇಲಿದ್ದ ಕೋಪ ಆದ್ರೂ ಏನು? ನಾನೇ ಕೊಲೆ ಮಾಡಿದ್ದು ಎಂದ ಪತ್ನಿ ಪಲ್ಲವಿಯನ್ನ ಎಳೆದುಕೊಂಡು ಹೋಗಿ ವಿಚಾರಣೆ ಮಾಡಿದ ಪೊಲೀಸರ ಮುಂದೆ ಪಲ್ಲವಿ ಕೊನೆಗೂ ಕೊಲೆ ಹಿಂದಿನ ಸತ್ಯವನ್ನ ಬಾಯ್ಬಿಟ್ಟಿದ್ದಾಳೆ. ಓಂ ಪ್ರಕಾಶ್ ಕೊಲೆ ಕತೆ ಯಾವ ಸಿನಿಮಾ ಸೀನ್ಗೂ ಕಮ್ಮಿ ಇಲ್ಲ. ನಾಲ್ಕನೇ ದಿನದ ಕಸ್ಟಡಿಯಲ್ಲಿ ವಿಚಾರಣೆ ವೇಳೆ ಕೆಲ ಮಾಹಿತಿಯನ್ನ ಬಿಚ್ಚಿಟ್ಟ ಪಲ್ಲವಿ ವಿಚಾರಣೆ ವೇಳೆ ಗಂಡ ಓಂ ಪ್ರಕಾಶ್ರನ್ನ ಕೊಲೆ ಮಾಡಿರುವ ಬಗ್ಗೆ ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ. ಮಗಳಿಗೆ ಸರಿಯಾಗಿ ಆಸ್ತಿ ಕೊಟ್ಟಿಲ್ಲ ಎನ್ನುವ ಕೋಪಕ್ಕೆ ಕೊಲೆ ಮಾಡಿರೋದಾಗಿ ಆಕೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಊಟ ಮಾಡುವಾಗ್ಲೇ ಬಾಟಲಿಯಿಂದ ಹೊಡೆದಿದ್ದ ಪಲ್ಲವಿ ಮೊದಲು ಬಾಟಲ್ನಿಂದ ಕುತ್ತಿಗೆಗೆ ಹೊಡೆದು ಚುಚ್ಚಿದ್ರು. ಗಂಭೀರ ಗಾಯವಾಗಿ ಓಂ ಪ್ರಕಾಶ್ ಕೆಳಗಡೆ ಬಿದ್ದಾಗ ಮುಖಕ್ಕೆ ಖಾರದ ಪುಡಿ ಎರಚಿದ್ದ ಪಲ್ಲವಿ ಕಿರಿಚಬಾರದು ಅಂತ ಮುಖಕ್ಕೆ ಬೆಡ್ಶೀಟ್ ಕಟ್ಟಿ ನಂತರ ಚಾಕು ಇರಿದಿದ್ರು. ಕುತ್ತಿಗೆ ಹಾಗೂ ಹೊಟ್ಟೆ ಭಾಗಕ್ಕೆ ಚಾಕು ಇರಿದು ಕೊಲೆ ಮಾಡಿದ್ರು. ಇದಾದ್ಮೇಲೆ ಪತ್ನಿ ಪಲ್ಲವಿಯೇ ಹೇಳಿದ್ರಂತೆ, ಪೆಟ್ರೋಲ್ ಹಾಕಿ ಸುಡೋ ಪ್ಲಾನ್ ಕೂಡ ಮಾಡಿದ್ರಂತೆ.
ಓಂ ಪ್ರಕಾಶ್ ಮಗಳಿಗೆ ಸರಿಯಾಗಿ ಆಸ್ತಿ ಕೊಟ್ಟಿಲ್ಲ ಅಂತ ಪಲ್ಲವಿಗೆ ಕೋಪ ಇತ್ತು. ಇದೇ ಕಾರಣಕ್ಕೆ ಕೊಲೆ ಮಾಡಿರೋದಾಗಿ ಸಿಸಿಬಿ ತನಿಖಾಧಿಕಾರಿ ಮುಂದೆ ಕೊಲೆ ಮಾಡಿದ್ದ ಒಂದೊಂದು ಕ್ಷಣವನ್ನ ವಿವರಿಸಿದ್ದಾರೆ. ಇದರ ಜೊತೆ ಕೊಲೆಯಲ್ಲಿ ಮಗಳ ಪಾತ್ರ ಇಲ್ಲ ಎಂಬುದನ್ನ ಸ್ವತಃ ಪಲ್ಲವಿಯೇ ಬಾಯ್ಬಿಟ್ಟಿದ್ದಾರೆ. ಪೊಲೀಸರು ಬಂದು ಮನೆ ಡೋರ್ ಮುರಿಯುವವರೆಗೂ ಮಗಳು ಕೃತಿಗೆ ಕೊಲೆ ವಿಚಾರವೇ ಗೊತ್ತಿರಲಿಲ್ಲ. ಕೆಳಮಹಡಿಯಲ್ಲಿ ಓಂ ಪ್ರಕಾಶ್ ಕೊಲೆ ವೇಳೆ ಎರಡನೇ ಮಹಡಿಯಲ್ಲಿದ್ದ ತಮ್ಮ ರೂಮ್ ಲಾಕ್ ಮಾಡಿಕೊಂಡಿದ್ರು ಕೃತಿ. ಕೊಲೆ ಮಾಹಿತಿ ಬಳಿಕ ಸ್ಥಳಕ್ಕೆ ಹೋದ ಪೊಲೀಸರು ಡೋರ್ ಮುರಿದ ನಂತರವೇ ಕೃತಿ ಹೊರಗಡೆ ಬಂದಿದ್ದಾಗಿ ವಿಚಾರಣೆಯಲ್ಲಿ ಗೊತ್ತಾಗಿದೆ. ಆದ್ರೆ ಈ ಕೊಲೆ ಬಗ್ಗೆ ಓಂ ಪ್ರಕಾಶ್ ಪುತ್ರ ಕಾರ್ತಿಕೇಯ ತಮ್ಮ ದೂರಿನಲ್ಲಿ ಅಮ್ಮ ಹಾಗೂ ಮಗಳ ವಿರುದ್ಧವೂ ದೂರು ಕೊಟ್ಟಿದ್ರು. ನನ್ನ ಸಹೋದರಿ ಹಾಗೂ ತಾಯಿ ಸೇರ್ಕೊಂಡು ಕೊಲೆ ಮಾಡಿದ್ದಾರೆ ಅಂತ ಅನುಮಾನವನ್ನ ವ್ಯಕ್ತಪಡಿಸಿದ್ರು. ಇದರ ಜೊತೆಗೆ ಓಂ ಪ್ರಕಾಶ್ಗೆ ತಾಯಿ ಹಾಗೂ ಸಹೋದರಿ ಒಂದು ವಾರದಿಂದ ನನ್ನ ತಂದೆಗೆ ಕೊಲೆ ಬೆದರಿಕೆಯನ್ನ ಹಾಕ್ತಾ ಇದ್ರು. ಈ ಹಿನ್ನೆಲೆ ತಂದೆಯವರು ತಮ್ಮ ತಂಗಿ ಮನೆಗೆ ತೆರಳಿದ್ರು. ಎರಡು ದಿನಗಳ ಹಿಂದಷ್ಟೇ ನನ್ನ ತಂಗಿ ಕೃತಿ ತಂದೆಯನ್ನ ಕರೆದುಕೊಂಡು ಬಂದಿದ್ರು. ಕೃತ್ಯ ನಡೆದ ವೇಳೆ ನಾನು ಮನೆಯಲ್ಲಿ ಇರಲಿಲ್ಲ. ಪಕ್ಕದ ಮನೆಯವರು ಕರೆ ಮಾಡಿದ್ರಿಂದ ನನಗೆ ವಿಚಾರ ತಿಳಿದು ಬಂದಿದೆ ಅಂತ ದೂರಿನಲ್ಲಿ ಉಲ್ಲೇಖಿಸಿದ್ರು. ಆದ್ರೆ ಈಗ ಸ್ವತಃ ತಾಯಿಯೇ ಈ ಕೊಲೆ ಮಾಡಿದ್ದು ನಾನು, ಇದರಲ್ಲಿ ಮಗಳ ಪಾತ್ರ ಇಲ್ಲ ಅಂತ ಪೊಲೀಸರ ಮುಂದೆ ಹೇಳಿಕೆಯನ್ನ ಕೊಟ್ಟಿದ್ದಾಳೆ. ಈ ಕೊಲೆಗೆ ಎಷ್ಟೋ ದಿನಗಳ ಮುನ್ನ ಪತ್ನಿ ಪಲ್ಲವಿ ತಮ್ಮ ಗಂಡನ ವಿರುದ್ಧ ಅನೇಕ ಗಂಭೀರ ಆರೋಪಗಳನ್ನ ಮಾಡಿದ್ರು. ಹಲವು ಬಾರಿ ಜಗಳದ ಬಳಿಕ ಪೊಲೀಸ್ ಅಸೋಸಿಯೇಷನ್ ಗ್ರೂಪ್ಗಳಲ್ಲಿ ಮೆಸೇಜ್ ಕೂಡ ಮಾಡಿದ್ರು. ನಾನು ಓಂ ಪ್ರಕಾಶ್ಗೆ ನಾನು ಒತ್ತೆಯಾಳಾಗಿದ್ದು ಎಲ್ಲೇ ಹೋದ್ರೂ ಓಂ ಪ್ರಕಾಶ್ ಏಜೆಂಟ್ಗಳು ಹಿಂಬಾಲಿಸ್ತಾರೆ. ಆಹಾರದಲ್ಲೂ ವಿಷಪ್ರಾಶನ ಮಾಡ್ಲಾಗ್ತಾ ಇದೆ. ಓಂ ಪ್ರಕಾಶ್ ಬಳಿ ಪ್ರತ್ಯೇಕವಾಗಿ ವಾಸಿಸುವಂತೆ ಅನೇಕ ವರ್ಷಗಳಿಂದ ಹೇಳ್ತಾ ಇದ್ದೇನೆ, ಆದ್ರೆ ಪ್ರಯೋಜನ ಆಗಿಲ್ಲ. ನಾನು ಎಲ್ಲೇ ಹೋದ್ರೂ ಕೂಡ ಆಹಾರ ಮತ್ತು ನೀರಿನಲ್ಲಿ ವಿಷ ಹಾಕ್ಲಾಗ್ತಾ ಇದೆ. ಅನುಮಾನ ಬಾರದಂತೆ ವಿಷವನ್ನ ಇಂಜೆಕ್ಟ್ ಮಾಡಬಹುದು. ಇದರಿಂದ ನನ್ನ ಮಗಳಿಗೂ ಸಮಸ್ಯೆ ಆಗ್ತಾ ಇದೆ. ಅಡುಗೆಯವರ ವಿಚಾರಣೆ ಮಾಡಿದ್ರೆ ಎಲ್ಲ ಗೊತ್ತಾಗುತ್ತೆ. ಬಹಳ ಸಮಯದಿಂದ ನನ್ನ ಮೇಲೆ ವಿಷ ಪ್ರಹಸನ ಮಾಡಿದ್ದಾರೆ. ನನ್ನ ಮಗಳು ಮತ್ತು ನನಗೆ ಏನಾದರೂ ಸಂಭವಿಸಿದ್ರೆ ನನ್ನ ಪತಿಯೇ ಕಾರಣ ಅಂತ ಅನೇಕ ಬಾರಿ ಪಲ್ಲವಿ ತಮ್ಮ ಆಪ್ತರ ಜೊತೆ ಹಾಗೂ ಅಸೋಸಿಯೇಷನ್ ಗ್ರೂಪ್ಗಳಲ್ಲಿ ಹೇಳಿಕೊಂಡಿದ್ರು. ಈ ಗಂಭೀರ ಆರೋಪಗಳನ್ನ ಗಂಭೀರವಾಗಿ ತೆಗೆದುಕೊಂಡ್ರೆ ಕೊಲೆ ನಡೀತಾ ಇರ್ಲಿಲ್ವೇನೋ. ಇದೀಗ ಆಸ್ತಿ ವಿಚಾರಕ್ಕೆ ಕೊಲೆ ಮಾಡಿರೋದು ಪಕ್ಕಾ ಆಗಿದೆ. ತಾವು ಮಾಡಿದ ಆಸ್ತಿಯೇ ಓಂ ಪ್ರಕಾಶ್ ಜೀವ ತೆಗೆದಿದೆ. ಇವರ ಆಸ್ತಿ ವಿಚಾರದ ಬಗ್ಗೆ ಹೇಳೋದಾದ್ರೆ ಉತ್ತರ ಕನ್ನಡ ಜಿಲ್ಲೆಯ ಜೋಯ್ಡಾದಲ್ಲಿ ಎರಡು ಪಾಯಿಂಟ್ ಒಂದು ಏಳು ಎಕರೆ ಜಮೀನು ಖರೀದಿ ಮಾಡಿದ್ರು. ಜೊತೆಗೆ ಗಣೇಶನ ಗುಡಿಯ ಬಾಡಗುಂದ ಗ್ರಾಮದಲ್ಲಿ ಐದು ಎಕರೆ ಜಮೀನು ಖರೀದಿ ಮಾಡಿದ್ರಂತೆ. ಈ ಎರಡು ಜಮೀನುಗಳನ್ನ ಮಗ ಕಾರ್ತಿಕೇಶ್ ಹೆಸರಿನಲ್ಲಿ ನೋಂದಣಿ ಮಾಡಿದ್ರು. ಸಮಜೋಯ್ಡಾದಲ್ಲಿ ಶ್ರೀಗಂಧ ಸಾಗುವಾನಿ ಜೊತೆ ಗೆಸ್ಟ್ ಹೌಸ್ ಇದ್ರೆ ಬಾಡಗುಂದದಲ್ಲಿರೋ ಐದು ಎಕರೆ ಜಮೀನನ್ನ ರಿವರ್ ರಾಫ್ಟಿಂಗ್ ಆಗಿ ಲೀಸ್ಗೆ ಕೊಟ್ಟಿದ್ರು. ಜೋಯಿಡಾ ತಾಲೂಕಿನಲ್ಲಿ ಓಂ ಪ್ರಕಾಶ್ಗೆ ಸೇರಿದ ಹದಿನೇಳು ಪಾಯಿಂಟ್ ಎರಡು ಸೊನ್ನೆ ಎಕರೆ ಜಾಗ ಇದೆ.
ಏಳು ಪಾಯಿಂಟ್ ಎರಡು ಸೊನ್ನೆ ಎಕರೆ ಜಾಗ ಮಗನ ಹೆಸರಿನಲ್ಲಿದ್ದು, ಉಳಿದ ಹತ್ತು ಎಕರೆ ಥರ್ಡ್ ಪಾರ್ಟಿ ಹೆಸರಿನಲ್ಲಿದೆ. ಹತ್ತು ಎಕರೆ ಪೈಕಿ ಐದು ಎಕರೆ ಜಾಗವನ್ನ ತನ್ನ ತಂಗಿಗೆ ಕೊಡೋದಕ್ಕೆ ಮುಂದಾಗಿದ್ರು. ಯಾವಾಗ ತಮ್ಮ ಆಸ್ತಿಯನ್ನ ಮಗಳಿಗೆ ಕೊಡದೆ ತಮ್ಮ ತಂಗಿಗೆ ಕೊಡೋಕೆ ಓಂ ಪ್ರಕಾಶ್ ಮುಂದಾದ್ರು, ಆಗಲೇ ಮನೆಯಲ್ಲಿ ದೊಡ್ಡ ಯುದ್ಧ ಶುರುವಾಗಿತ್ತು. ಕೊನೆಗೂ ಅದು ಕೊಲೆಯಲ್ಲಿ ಅಂತ್ಯ ಆಗಿದೆ. ಓಂ ಪ್ರಕಾಶ್ ಸಾವಿರದ ಒಂಬೈನೂರ ಎಂಬತ್ತೊಂದರ ಬ್ಯಾಚ್ನ ಐಪಿಎಸ್ ಅಧಿಕಾರಿ. ಮೂಲತಃ ಬಿಹಾರದ ಚಂಪಾರಣ್ ಜಿಲ್ಲೆಯವರು. ಭೂವಿಜ್ಞಾನ ವಿಷಯದಲ್ಲಿ ಎಂಎಸ್ಸಿ ಪದವಿಯನ್ನು ಪಡೆದ್ರು. ಎರಡ್ ಸಾವಿರದ ಹದಿನೈದರಲ್ಲಿ ಕರ್ನಾಟಕದ ಡಿಜಿಪಿಯಾಗಿ ಸೇವೆಯನ್ನು ಸಲ್ಲಿಸಿದ್ರು. ಹೋಂಗಾರ್ಡ್ ಡಿಜಿಪಿ, ಅಗ್ನಿಶಾಮಕ ದಳದ ಡಿಜಿಪಿಯಾಗಿಯೂ ಸೇವೆಯನ್ನು ಸಲ್ಲಿಸಿದ್ರು. ಇದಕ್ಕೂ ಮುನ್ನ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಸ್ಪಿಯಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಸೇವೆಯಲ್ಲಿದ್ದಾಗ ಅದೆಷ್ಟೋ ಸಮಾಜ ವಿದ್ರೋಹಿಗಳನ್ನ ಮಟ್ಟ ಹಾಕಿ ಖಡಕ್ ಕಾಪ್ ಎನಿಸಿಕೊಂಡಿದ್ರು. ಅದೆಷ್ಟೋ ಹಂತಕರ ಎದೆಯಲ್ಲಿ ನಡುಕ ಹುಟ್ಟಿಸಿದ ಓಂ ಪ್ರಕಾಶ್ ಈಗ ತಮ್ಮ ಬಾಳ ಸಂಗಾತಿಯಿಂದಲೇ ಕೊಲೆಯಾಗಿದ್ದಾರೆ. ಸದ್ಯ ಆರೋಪಿ ಪಲ್ಲವಿ ಇನ್ನೂ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಮಗಳನ್ನ ಕೂಡ ಪೊಲೀಸರು ವಿಚಾರಣೆ ನಡೆಸುತ್ತಿದ್ದಾರೆ.